ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆದರೆ ಆ ಅಮೌಂಟ್ಗೆ ಜನನೇ ಬರ್ತಾ ಇಲ್ವಲ್ಲ ಸರ್ ನಮಗೆ.
ಮುನ್ನೂರ ಎಪ್ಪತ್ತೊಂದು ರೂಪಾಯಿ
ಮುನ್ನೂರ ಎಪ್ಪತ್ತು ರೂಪಾಯಿಗೆ ಜನನೇ ಬರ್ತಾ ಇಲ್ಲ.
ಆ ಆ ವ್ಯಕ್ತಿನೇ ಬಂದು ಫೋಟೋ ಕೊಡಬೇಕು ಅಂತ ಅನ್ನೋದಾದ್ರೆ ಸರ್, ಆ ವ್ಯಕ್ತಿನೇ ಎಲ್ಲಿ ಸರ್ ಕುಂಠಿತ ಅದು ಕೆಲಸ
ಮೇಡಮ್.
ಯಾರಿಗೆ ಅದು ಅವಕಾಶ ಇರುವುದಿಲ್ಲ ಅಂಥವ್ರು ಬಂದು ದುಡಿಬೋದು, ನಾವು ದುಡಿಬೋದು ನರೇಗಾದಾಗ.
ಅಲ್ಲ ಸರ್, ಅದು
ಇಲ್ಲಿ ಕೂಲಿ ಕೊಡ್ತಾ ಇರೋದು ಮುನ್ನೂರು ಚಿಲ್ಲರೆ ಕೊಡ್ತಾ ಇರೋದು. ಇಲ್ಲಿ ಪರ್ ಡೇ ನಡೀತಾ ಇರೋದು ಒಂದು ಗಂಡಾಳಿಗೆ ಆರು ರೂಪಾಯಿ ನಡೀತದೆ.
ಬರ್ತದಲ್ಲ ಸರ್.
ಅದೆಲ್ಲ ಕೊಟ್ಟು ಕೆಲಸ ಮಾಡ್ಸೋಕ್ಕಾಗುತ್ತೆ?
ಹಾಂ,
ಅದು ಯಾವ ಥರ ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂತ
ಸರ್ ಕೂಲಿ ವ್ಯತ್ಯಾಸ ಇದೆಯಲ್ಲ ಸರ್,
ಉಳ್ದಿದ್ದು ನೀವು ಕೊಡ್ಬೇಕ್ರಿ. ಪಂಚಾಯತಿ ಅನುದಾನ ಇರುತ್ತಲ್ಲ, ಅದ್ರಾಗ ಕೊಡ್ಬೇಕು ಉಳ್ದಿದ್ದು.
ಅದೇನು ಕೊಡೋಕೆ ಬರುತ್ತೆ ಸರ್?
ಯಾಕೆ?
ಅಲ್ಲಿ ನೀರು ನಿರ್ವಹಣೆಗೆ ಮತ್ತು ಲೈಟು ಮಾಡ್ತಾರೆ, ಇಂತಿಂಥದಕ್ಕೆ ಹಾಕ್ಬೇಕು ಅಂತ ಇರುತ್ತಲ್ಲ ಸರ್.
ಮಾರ್ಗಸೂಚಿ ಅಂತ ಒಂದಿರುತ್ತೆ. ಆ ಮಾರ್ಗಸೂಚಿಲಿ ಎಷ್ಟು ಕೈ ಎಷ್ಟೆಷ್ಟು ಹಣ ಬಳಸ್ಬೇಕು ಅಂತೇಳಿ ಆ ಮಾರ್ಗಸೂಚಿ ಕೊಟ್ಮೇಲೆ ನಾವು ಒಂದು ರೂಪಾಯಿ ಜಾಸ್ತಿ ಹಾಕೊಳಕ್ಕಾಗಲ್ಲ.
ಎಸ್ ಸರ್, ಎಸ್ ಸಿ ತೆಗೆದಿಡಿ, ಎಸ್ ಟಿ ತೆಗೆದು ಎಲ್ಲನೂ ಮಾಡ್ಬೇಕು ನಾವು.
ಹಾಂ, ಎಸ್ ಸಿ ಎಸ್ ಟಿ ತೆಗೆದಿಡಿ ಅಂತಂತಾರೆ ಸರ್.
ಅದರಲ್ಲಿ ಜನರಲ್ನಲ್ಲಿ ತುಂಬ ಮಾಡಬೇಕು.
ಆ ಆ ಕಾಮಗಾರಿಗಳನ್ನ ಅಲ್ಲೇ ಬಳಕೆ ಆಗಬೇಕು.
ಏಳು ಊರಲ್ಲೂ ನಾವು ಏಳು ಊರು ಬರುತ್ತೆ ನಮಗೆ.
ಈ ಥರ ಸಮಸ್ಯೆ ಇರೋದ್ರಿಂದ ಸರ್ ನಮ್ಗೆ ಅನುದಾನವೂ ಸಾಲಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಸರ್ ಅಧಿಕಾರ ವಿಕೇಂದ್ರೀಕರಣ, ಇದು ಗಾಂಧೀಜಿ ಕನಸು ಸರ್. ಕೇಂದ್ರೀಕರಣ ಆಗಬಾರ್ದು, ಇವು ಹಳ್ಳಿಗಳಿಗೂ ವಿಕೇಂದ್ರೀಕರಣ ಆಗಲಿ ಅಂತ ಈ ಕನಸು. ಈ ಕನಸಿನಲ್ಲಿ ಸರ್ ನಾವು ಮೆಂಬರ್ ಆಗಿ ಬ ಹಳ್ಳಿಗಳಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಷ್ಟು ನಮಗೆ.
ಹ್ಞೂ ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕು.
ಆಮೇಲೆ ಸರ್ ಗ್ರಾಮ ಪಂಚಾಯತಿ ಸರ್ ಸರ್ ಟಾಸ್ಕ್ ಜಾಸ್ತಿ ಮಾಡ್ಬೇಕಂದ್ರೆ ಸರ್ಕಾರ ಈಗ ನೋಡಿ ಸರ್, ಈ ಕೆಲ್ಲಿರು ನಮ್ಮಲ್ಲಿ ಯಾವ್ದಾದ್ರು ಇಲ್ಲಿ ಕೆಲಸ ಮಾಡ್ಕೋಬೇಕಾದ್ರೆ ಮಾತ್ರ ಇಲ್ಲಿ ಬಂದು ರೈತರು ಟ್ಯಾಕ್ಸ್ ಕಟ್ಟೋದು.
ಆ
ಟ್ಯಾಕ್ಸ್ ಕಟ್ಬೇಕಾದ್ರೆ ಸರ್ ಇಲ್ಲೊಂದು ಈ ಸ್ವತ್ತನೋ ಒಂದು ಖಾತೆ ಹಾಕ್ಬೇಕು ಆ ಸಂದರ್ಭದಲ್ಲಿ, ಅಥವಾ ಈ ನಮ್ಮಲ್ಲಿ ಪಂಚಾಯತಿ ಒಂದು ಎನ್ ಒ ಸಿ ಪಡ್ಕೋಬೇಕು ಆ ಸಂದರ್ಭದಲ್ಲಿ ಮಾತ್ರ ಬಂದು ಅವ್ರು ಟ್ಯಾಕ್ಸ್ ಕಟ್ತಾರೆ. ಇಲ್ಲಿಯವರು ಸಹ ಟ್ಯಾಕ್ಸ್ ಕಟ್ಟೋದಿಲ್ಲ. ಅಂದರೆ ನಮ್ಮಲ್ಲಿ ಸಿಬ್ಬಂದಿಗಳು ಹೋಗ್ತಾರೆ ಸರ್, ಇಲ್ಲ ಸರ್ ಹೋಗ್ತಾರೆ ಸರ್.
ನೀವು ವಸೂಲಿ ನೀವು ವಸೂಲಿ ಮಾಡ್ಬೇಕ್ರಿ.
ನಾವು ಕೂಡ ಮೆಂಬರ್ಗಳಾಗಿ ಹೋಗಿ ಅಲ್ಲಲ್ಲಿ ವಾರ್ಡ್ಗಳಲ್ಲಿ ಸಹ ನಾವು ಸಪೋರ್ಟ್ ಮಾಡ್ತೀವಿ, ಕಟ್ತಾರೆ, ಮೋಟಿವೇಶನ್ ಮಾಡ್ತೀವಿ ಸರ್. ಆದರೂ
ಎಷ್ಟು ನಿಮ್ಮ ಡಿಮಾಂಡ್ ಏನಿತ್ತು, ಎಷ್ಟು ರಿಕವರಿ ಆಗ್ಯದ?
ಇಲ್ಲಿವರೆಗೂ ಐದು ಲಕ್ಷ. ನಮ್ದು ಹದಿನೈದು ಲಕ್ಷ ಇದೆ ಸರ್.
ಹಾಂ, ಅದ್ರಾಗ ಎಷ್ಟು ಕೊಟ್ಟಿರಿ?
ಐದು ಲಕ್ಷ ಖರ್ಚಾಗಿದೆ, ವಸೂಲಿ ಆಗ್ತಿದೆ.
ಐದು ಲಕ್ಷ ಮಾಡಿ ಹತ್ತು ಲಕ್ಷ ವಸೂಲಿ ಮಾಡಿಲ್ಲ.
ಹ್ಞೂ
ಯಾಕೆ?
ಸರ್, ಅದೇ ಟ್ಯಾಕ್ಸ್ ಇದು ಮಾಡ್ತಾ ಇದ್ದೀವಿ, ಕಳಿಸ್ತಾ ಇದ್ದೀವಿ ಸರ್.
ಇನ್ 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 ಮ್ಯಾಗ ಪಿ ಡಿ ಒ ಸಂಬಳ ಕೊಡ್ಬೇಕಾದ್ರೆ ಟ್ಯಾಕ್ಸ್ ವಸೂಲಿ ಎಷ್ಟು ಮಾಡಿರ್ತಾರೆ ಅಷ್ಟು ಪರ್ಸೆಂಟೇಜ ಕೊಡ್ರಿ ಅವ್ರಿಗೆ ಸಂಬಳ ಅಂತ ರಿಕಮೆಂಡ್ ಮಾಡಿಸ್ಬೇಕು ನಾವಿನ್ನ, ಹೌದಲ್ಲ?
ನಮ್ಮ
ನಿಮಗೆ ಹದಿನೈದು ಲಕ್ಷ ರಿಕವರಿ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಹೆಂಗೆ? ಟ್ಯಾಕ್ಸ್ ಅವ್ರಿಗೆ ಆಗೋದಿಲ್ಲ, ಮೆಂಬರ್ಸ್ಗೆ. ಅವರು ಓಟ್ ಹಾಕಿರ್ತಾರ ಬಿಡೇ ಇರಲಿ, ನಿಮಗೇನ್ರಿ
ಕಳಿಸ್ತಾ ಇದ್ದೀವಿ ಸರ್, ನಾವು
ವಸೂಲಿ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಹೆಂಗೆ?
ಮಾಡಿಸ್ತಾ ಇದ್ದೀವಿ.
ಆ ಆ ಸಂಬಳಕ್ಕೆ ಹಿಂಗೆ ಲಿಂಕ್ ಮಾಡ್ಬೇಕಂದ್ರೆ ಜ ಕೆಲಸ ಮಾಡ್ತಾರೆ ವಸೂಲಿ. ನನ್ನ ಸಂಬಳ ಬರೋದಿಲ್ಲ ಮಾರಾಯ ಅಂತೇಳಿ ಅಡ್ಡಾಡಿ ವಸೂಲಿ ಮಾಡ್ತೀರಿ ನೀವು.
ರೈತರು ಒಂದೇ ಸರಿ ಕಟ್ಬೇಕಾದ್ರು ಅಂದರೆ ಹಿಂಸೆ ಇದೆ ಸರ್.
ಆ ಒಂದ ಒಂದ ಸಲ ಒಂದ ಸಲ ಕಟ್ಟಂತೇಳಿ ಅಂತೀವಿ ನಾವು.
ಯಾಕಂದ್ರೆ ನಾವು ರೈತರು ಬೆಳೆದನ್ನೇ ಮಾರಿ ಆ ಟ್ಯಾಕ್ಸ್ ಕಟ್ಟಬೇಕು, ಆ ಸ್ಥಿತಿ ಇದೆ.
ನಿಮ್ ಪೀಕ್ ಬಂದನ ಬಂದನ ಕಟ್ರಲ್ಲ, ಮನಿ
ಅದೇ ಒಂದೇ ಸರಿ ಕಟ್ಟಲ್ಲ, ಯಾವ ತಿಂಗಳ ತಿಂಗಳ ಬರಲ್ಲ ಸರ್. ವರ್ಷಕ್ಕೆ ನಮ್ಮದು ಒಂದೇ ಬೆಳೆ, ಜನಕ್ಕೆ ನಮ್ಗೆ ವರ್ಷಕ್ಕೆ ಒಂದೇ
ಟ್ಯಾಕ್ಸ್ ಅಂತೂ ಕಟ್ಟಬೇಕ.
ಸರ್ ಈಗ ನೀವು ಸರ್ ಕೆರೆ ಕಟ್ಟೋದು ಸರ್, ಈಗ ಬನ್ನಿ ಪಕ್ಕದ ಕೆರೆಯಲ್ಲಿ ಸರ್ ನೀರು ತುಂಬಿಸೋ ಯೋಜನೆ ಕೆರೆ ತುಂಬಿಸಿರೋದು ಸರ್.
ಬೆಳೆ. ಈಗ ಇಲ್ವೇ ಇಲ್ಲ, ಎಲ್ಲ ಬೇಸಿಗೆ ಸರ್ ಈಗ.
ನಮ್ಮಲ್ಲಿ ಮಳೆ ಹೋದ್ರೇನೆ ಕೆರೆ ತುಂಬೋದು. ಈ ವರ್ಷ ಸರ್ ಮಳೆ ಹೋದ್ರು ಕೂಡ ಕೆರೆ ತುಂಬಿಲ್ಲ.
ತುಂಬ ಕೆರೆಗಳು ಒಳಗಡೆ ಇದೆ ಸರ್, ಅವಕ್ಕೆ ಯಾವಕ್ಕೂ ನೀರು ತುಂಬ ವ್ಯವಸ್ಥೆ ಆಗಿಲ್ಲ, ಅದಿದೆ.
ಭಾಳ ಸಮಸ್ಯೆ ಅದಲ್ಲ ಸರ್. ನಾವು ಕೂಡ ಅವ್ರು ಹೋಗಿ ಏ ಕಟ್ರಪ್ಪ ನೀವು ಕಂದಾಯನ ಅಂತೇಳಿ ಬಲವಂತ ಮಾಡ್ಲಿಕ್ಕೆ ಆಗಲ್ಲ ಸರ್. ನಾವು ಅಷ್ಟು ಸಮಸ್ಯೆ ಇದೆ ಸರ್.
ನಮ್ಮಲ್ಲಿ.
ರೈತರು ಸಾಲ ರಿಕವರಿ ಮಾಡ್ಕೊಂಡಿಲ್ಲ.
ಸರ್, ನಮ್ಮ ನಂಜನಗೂಡು ತಾಲೂಕು.
ನಂಜನಗೂಡು ಮೈಸೂರು ಜಿಲ್ಲೆ ಹೌದಲ್ಲ?
ಹೌದು ಸರ್.
ಹೌದು ಸರ್.
ನೀವು ಮೈಸೂರು ಜಿಲ್ಲೆಯವರೇ ಹಿಂಗೆ ಹೇಳಿದ್ರಿ ಏನು ಹೇಳ್ಬೇಕು ನಾವು?
ಇದು ಸರ್, ನಂಜನಗೂಡು ತಾಲೂಕಿನಲ್ಲಿ ಈಗಾಗಲೇ forty fifty
ಸರ್, ಅಣ್ಣ, ಒಂದು ನಿಮಿಷ ಸರ್. ನಿಮ್ಮ ನೀವು ಸರ್, ನೀವು ತಿಳ್ಕೊಂಡಂಗೆ ನೀವು
ಆ
percent dry land sir.
ತಿಳ್ಕೊಂಡಂಗೆ ಸರ್, ನಂಜನಗೂಡು ಮೈಸೂರು ಜಿಲ್ಲೆ ಓಕೆ, ಎಲ್ಲ ಥರದಲ್ಲಿ ಬರೋದು ಮೈಸೂರು ಚೆನ್ನಾಗಿದೆ ಅಂತಾರೆ. ಆದರೆ ಮೈಸೂರು ಒಂದು ಭಾಗ ಇದೆಯಲ್ಲ ಸರ್, ಒಂದು ಅರ್ಧ ಭಾಗ ಮಾತ್ರ ಸರ್ ಆ ಕಡೆ ಬರೋದು. ಒಂದು ನಾಲ್ಕೈದು ಪಂಚಾಯತಿ ಮಾತ್ರ ಶ್ರೀಮಂತ ಪಂಚಾಯತಿ ಇರ್ಬೋದು ನಮ್ಮದು ಪ್ಯಾಟಿ ಏರಿಯಾಗಳಲ್ಲಿ ಅವೆಲ್ಲ ಇವೆ. ಬಟ್ ಇನ್ನು ಮಿಕ್ಕಿದ್ದೆಲ್ಲ ಸರ್ ನಮ್ಮ ಡ್ರೈ ಲ್ಯಾಂಡ್ ಫುಲ್ಲು. ಇವತ್ತು ಬೆಳೆದ ಬೆಳೆನೂ ಕೂಡ ನಾವು ನಾವೇನು ಖರ್ಚಾಗ್ತದೆ ಅಂತ ಜಮೀನು ತಗೊಳಕ್ ಹೋಗಲ್ಲ. ಆ ಪರಿಸ್ಥಿತಿ ಇದೆ ಸರ್ ನಮಗೆ ಎಲ್ಲ ಥರದಲ್ಲೂ.
ಇಟ್ಕೊಂಡು ಎಷ್ಟು ಖರ್ಚಾಗಿದೆ ಇದುವರೆಗೆ ಅಂತ ಹೇಳ್ಬೇಕಪ್ಪ, ನೀವೇ ತಾನೇ ಮಾಡೋದು.
ಆ
ನಮ್ಮಲ್ಲಿ ಸರ್, ನಮ್ಮಲ್ಲಿ ಐವತ್ತು ಲಕ್ಷ ಖರ್ಚಾಗಿದೆ ಸರ್.
ಆ ಎದಕ್ಕೆ ಖರ್ಚು ಮಾಡಿರಿ?
ಐವತ್ತು ಲಕ್ಷ ಖರ್ಚಾಗಿದೆ sir. Housing N M S ಹಾಕಿದ್ದೀವಿ sir.
ಆ ಹಾ ಮತ್ತ
Housing N M S ಹಾಕಿದ್ದೀವಿ ಸರ್ ಮೈಸೂರು ಹೌಸಿಂಗ್ದು ಜಾಸ್ತಿ ಇದೆ ಸರ್.
ಹೌಸಿಂಗ್ ಬಂದೇ ಇಲ್ಲ ಒಂದು ಅಂತಾರ.
ನಮ್ಮಲ್ಲಿ ನೂರ ಎಂಬತ್ತು ಪಿ ಎಮ್ ಎ ವೈ ಮನೆ ಆಗಿದೆ sir.
ಆ
P M A Y Pradhan Mantri Awas ಯೋಜನೆಯಲ್ಲಿ ಒನ್ ಏಯ್ಟಿ ಹೌಸ್, ನೂರ ಎಂಬತ್ತೆರಡು ಮನೆ ಅಪ್ರೂವಲ್ ಆಗಿದೆ ಸರ್.
ಹಾ ಹಾ
ಅಷ್ಟು ಮನೆಯಲ್ಲೂ ಚಾಲ್ತಿಯಲ್ಲಿದೆ. ಡಿಫ್ರೆಂಟ್ ಸ್ಟೇಜು ಕಂಪ್ಲೀಟ್ ಆಗಿರೋದು ಇದೆ ಸರ್.
ಹ್ಮ್
ಅದರಲ್ಲಿ ನಮ್ಮಲ್ಲಿ ಎಂಬತ್ತೆರಡು ಬೆನಿಫಿಷರಿ ಆಲ್ರೆಡಿ ಗೋಡೆ ಅಂತ ಆಗಿದೆ, ಮತ್ತು ತಳಪಾಯ ಆಗಿದೆ, ಮತ್ತು ಮೇಲ್ಛಾವಣಿ ಆಗಿದೆ ಸರ್. ಅಂದರೆ ಅವ್ರಿಗೆ ಫಲಾನುಭವಿಗೆ ಒಂದು ಹಂತದ್ದು ಹಣ ಬಿಡುಗಡೆ ಆಗಿಲ್ಲ ಸರ್. ಏನಕ್ಕೆ ಅಂತ ಅಂದರೆ U I A D authenticated ಆಗಿದೆ ಸರ್, ಆಧಾರ್ ಅಥೆಂಟಿಕೇಟೆಡ್ ಆಗಿದೆ, P F M S pending ಇದೆ sir. P F M S ಅಲ್ಲಿ ಅದನ್ನು ನಾನು ತಾಲೂಕ್ ಪಂಚಾಯತ್ ಲೆಟ್ರನ್ನು ಕೊಟ್ಟಿದ್ದೀನಿ ಸರ್. ಅದೊಂದು ಸ್ವಲ್ಪ ಇದಾದರೆ ಅದು ದುಡ್ಡು ಬರುತ್ತೆ ಇದು ಪಿ ಎಫ್ ಎಮ್ ಎಸ್ ಅದು ಇದರಲ್ಲಿ ಕ್ಲಿಯರ್ ಆಗಬೇಕಂತೆ sir.
ಪಿ ಎಫ್ ಎಮ್ ಎಸ್ ಅಂದ್ರೆ
P F M S verify ಆಗಬೇಕಂತೆ sir. ಅವ್ರದ್ದು ಫಲಾನುಭವಿ ಆಧಾರು.
ಅದು ಎರಡು ಥರ ಇದೆ. ನೀವು ಹೇಳಿ, ಅದು ಇದರಲ್ಲಿ ಹೌಸಿಂಗ್ ಸ್ಕೀಮಲ್ಲಿ ಬರೋ ಹಣ ಬೇರೆ.
ಹೌಸಿಂಗ್ ನರೇಗಾದ ಹಾಕ್ತಾ ಇದ್ದೀವಿ ಸರ್.
ನೀವು ನರೇಗಾದ ಹೇಳ್ತಾ ಇದ್ದೀರಿ, ನರೇಗಾದಲ್ಲಿ ಎಷ್ಟು ಹಾಕಿದ್ದೀರಿ?
ನರೇಗಾದಲ್ಲಿ ನೈಂಟಿ ಮ್ಯಾನ್ ಡೇಸ್ ಹಾಕ್ತಾ ಇದೀವಿ ಸರ್, ತೊಂಬತ್ತು ಮಾನವ.
ಅದೇ ಹಂಗಾದ್ರೆ ಎಷ್ಟಾಯಿತು? ಐವತ್ತು ಲಕ್ಷ ಅಂದರೆ ಪ್ರಧಾನಮಂತ್ರಿ ಇದು ಹೌಸಿಂಗಿಗೆ ಎಷ್ಟು ಹೋಯ್ತು, ಇತರೆ ಕಾಮಗಾರಿಗಳು ಯಾವ್ಯಾವ ತಗೊಂಡಿದ್ದೀರಿ ಅಂತ ಹೇಳಿ ಕೇಳ್ತಾ ಇರೋದು.
ಹಾಂ, ಅದನ್ನು ತರ್ತೀವಿ ಸರ್, ಅದನ್ನು ಹೇಳ್ತೀನಿ.
ನರೇದಾಗ ಏನೈತಲ್ಲ ಕೂಲಿ ಇದಾಗ ಹೆಚ್ಚು. ನಾವು ಹೊಲವಾರಿ ಅವ್ರು ಕೊಡೋ ಕೂಲಿ ಕಡಿಮೆ.
ಅಲ್ಲೇ ಸರ್, ಹೌದು.
ನಿಮ್ಮ ಊರಾಗ ಚಲೋ ಐತಿ ಅಂದ್ರೆ ನೀವು ಹೊಲವಾರಿ ಅವ್ರು ಚಲೋನ
ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಎರಡು ಗಂಟೆಗೆ ಹೋದ್ರೆ ಒಂದು ಏಳ್ನೂರಿಂದ ಎಂಟು ರೂಪಾಯಿ ಕೊಡ್ತಾರೆ ಸರ್ ಊಟ ಕೊಟ್ಟು. ಈ ಥರ ಕರ್ಕೊ ಬರೋಕ್ಕೂ ವ್ಯಾನ್ ಸೌಲಭ್ಯ ಹಂಗೆ ಮಾಡಿ ಮಾಡಿ ಸರ್ ಈ ಭಾಗದಲ್ಲಿ ಕೂಲಿ ಜಾಸ್ತಿ ಆಯ್ತು ಹೊರತು ಸರ್ ನಾವೇನು ಮಾಡೋಕ್ಕಲ್ಲ ಸರ್ ಅದನ್ನ.
ನೀವು ನೀವು ಕೇರಳ ನೀವು ಕೇರಳದವ್ರನ್ನ ಕರ್ಕೊಂಬಂದ್ರೆ ಹಂಗಾಗತ್ತೆ.
ಅಲ್ಲ, ಅವ್ರು ಬರೋದು ಸರ್ ಇಲ್ಲಿಗೆ, ಅವ್ರು ಶುಂಠಿ ಹಾಕಕ್ ಬಂದು
ಒಪ್ತೀನಿ ಆಗ್ಲಿ, ಹೆಚ್ಚು ಹೇಳ್ತೀನಿ.
ಆಯ್ತು ಆಯ್ತು, ನಿಮ್ಮದೇ ಮಾತಾಯ್ತು ಆಯ್ತು ಬಿಡಿ, ಈಗ ಹೇಳಿರಲ್ಲ.
ದರ ಹೆಚ್ಚಿರೋದು ಸರ್.
ಲೇಬರ್ಸ್ ಎಲ್ಲ ಗಾಡಿ ಒಳಗೆ ಎಷ್ಟು ಮ್ಯಾನ್ ಡೇಸ್ ಬರೀ ಕೂಲಿ ಮಾತ್ರ ತಾನೇ ಕೊಡೋದು?
ಹಾಂ ಸರ್,
ಹೌದು ಸರ್, ಕೂಲಿ ಅಷ್ಟೇ.
ಎಷ್ಟು ಜನಕ್ಕೆ? ನಮ್ಮ ಸದಸ್ಯರ ಏರಿಯಾದಲ್ಲಿ ಕೊಟ್ಟಿರ್ತಾರಲ್ಲ, ಅವರು ಹೇಳ್ಬೋದು.
ಗೊತ್ತು ಗೊತ್ತು ಸರ್, ಅವ್ರಿಗೂ ಗೊತ್ತಿರುತ್ತೆ ಭಾಳ ಇದೆ.
ನೀವೇ ಇಷ್ಟೊಂದು ಒತ್ತಾಯಿಸಿದ್ರಲ್ಲಪ್ಪ,
ಸರ್ ಸರ್ ಬಾಳೆದು ಐದು ಜನ ಮಾತ್ರ, ಒಂದು ನೂರಾರು ಜನ ಬಾಳೆದು ಐದೇ ಜನ. ಐದು ಜನದಲ್ಲಿ ಸರ್ ಮೂರು ಜನ ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಧನ ಪಡೆದಿರೋರು.
ಮಾಡ್ಕೊಂಡ್ರಾ?
ಸರ್, ಅದು ಕೆ ಪಿ ಹೋಗ್ಬಿಟ್ಟು ಅಪ್ಲೈ ಮಾಡ್ಸ್ಕೊಂಡ್
ಹಾಂ. ಇಲ್ಲಿಂದ ಎಷ್ಟು ಇಲ್ಲಿಂದ ಎಷ್ಟು ಕೊಡ್ಸಿದ್ರಿ?
ಇಬ್ಬರಿಗಾಗಿಲ್ಲ. ಆ? ಇಪ್ಪ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಆಗಿರೋದು. ಈ ಆ-
ಸರ್, ಇಲ್ಲಿಂದ ಹದಿನೈದು ಹದಿನೈದು ಜನ ಕೊಟ್ಟಿರ್ತೀವಿ.
ಆಯ್ಕೆ ಮಾಡಿದ್ರು ಸರ್.
ಯಾವುದು?
ಗುಪ್ತದಾರ ಅಂತ ಈ ಸಮ್ ಸರ್, ಈ ಪಂಚಾಯತಿನ ಹೇಳಿ ಸರ್, ನನಗೆ ಗೊತ್ತಲ್ಲ.
ಸರ್, ಅದು ಒಂದು ಸಾಫ್ಟ್ವೇರ್ ಸರ್, ಉಕ್ತಾಧಾರ ಅಂತ. ಅದೇ ಸರ್, ಈಗ ಒಂದು ಆರು ಆರು ಏಳು ಪ್ಲ್ಯಾನ್ಗಳಿದೆ ಸರ್. ಟೋಪೋಗ್ರಫಿ, ಅರ್ಥ್ಕ್ವೇಕು ಮತ್ತು ಸಾಯಿಲ್ ಕನ್ಸರ್ವೇಷನ್ನು, ವಾಟರು ಅದೆಲ್ಲ ಇದೆ ಸರ್. ಅದನ್ನು ಏಳು, ಒಂದು ಭೂಮಿಗೆ ಸರ್ ಏಳು ಪ್ಲ್ಯಾನನ್ನು ಹಾಕ್ತಾರೆ ಸರ್. ಈಗ ಸದಸ್ಯರು ಒಂದು ಕೊಡ್ತಾರೆ ಸರ್, ಯಾವುದೋ ಒಂದು ಜಾಗ ಕೊಡ್ತಾರೆ. ಅದು ಸೂಟಬಿಲಿಟಿ ಇದೆಯಾ ಇಲ್ವೋ ಅನ್ನೋದು ಸರ್ ಪಂಚಾಯಿತಿಯಲ್ಲಿ ಇರುವಂಥ ಪಿ ಎ ಅದನ್ನು ನೋಡಿ ಹೇಳ್ತಾನೆ ಸರ್ ಯುಕ್ತಾಧಾರದಲ್ಲಿ. ಈಗ ಇವರಲ್ಲಿ ಚರಂಡಿಗೆ ಯೋಗ್ಯ ಇರಲ್ಲ ಸರ್. ಅಲ್ಲಿ ಆ ಆ ಪ್ಲೇಸಲ್ಲಿ ಇವರು ಚರಂಡಿಗೆ ಟೋಪೋಗ್ರಫಿ ಇರಲ್ಲ ಸರ್. ಬಟ್ ಹಿಂದೆ ಮಾಡಿಬಿಟ್ಟು ಲಾಸ್ ಆಗ್ತಾ ಇದೆ ಸರ್. ಈಗ ಅದು ಇವ್ರು ಹೇಳೋದು
ಮೂರು ಸಾವಿರದ ಆರುನೂರ ಐವತ್ತೆಂಟು ವೇಜು, ಮೆಟೀರಿಯಲ್ ಬಂದು ಅರವತ್ತೆಂಟು ಸಾವಿರದ ಮುನ್ನೂರ ನಲವತ್ತೊಂದು, ಎಸ್ಟಿಮೇಷನ್ ಅಷ್ಟು ಎಪ್ಪತ್ತು ಸಾವಿರ ಸರ್. ಅದು ಕಾಮಗಾರಿ
ಏನಾಗಿದೆ? ಒರಿಜಿನಲ್ ನಿಮಗೆ ಫುಲ್ ಮಾಹಿತಿನೇ ಇಲ್ಲ, ಅದೇ ಪ್ರಾಬ್ಲಮ್.
ಇದಾಗಿಲ್ಲ ಅಲ್ಲ ಸರ್.
ಆಗಿಲ್ಲ ಸರ್, ಇನ್ನೂ ಆಗಿಲ್ಲ.
ಆಗಿಲ್ಲ. ಮಾಡಿಲ್ಲ.
ಅವ್ರು ಹೇಳೋದಲ್ಲ.
ಇರ್ತೀರಿ, ಅವ್ರ ಸಮಸ್ಯೆ ಏನದು ತಿಳ್ಕೊಂಡು ಅದನ್ನ ಹೆಂಗ ಆ, ಅನುಕೂಲ ಮಾಡ್ಬೇಕು ಅನ್ನೋದನ್ನ ಅವ್ರು ಕೂಡ ಚರ್ಚೆ ಮಾಡ್ಕೋತ ಹೋದ್ರೆ ಏನಾದ್ರು ಅನುಕೂಲ ಆಗುತ್ತೆ. ಮಾಡ್ತಿರೋದಲ್ಲ. ಆ? ಇದು ಒಂದು- ಇದನ್ನ ಮಾಡಿಸ್ಬೇಕು. ತೊಗೊಂಬರ್ರಿ ಗೈಡ್ಲೈನ್ಸ್ ಅದಾವಿಲ್ಲ ಮತ್ತೆ ಜಲ್ ಜೀವನ್ ಮಿಷನ್ ಗೈಡ್ಲೈನ್ಸ್ ಅದಾವಿಲ್ಲ.
ಯಾವುದೋ ಒಂದು ಬೋರ್ಡ್ ಹಾಕ್ಬೇಕು ಅಲ್ಲಿ, ಸರ್ಕಾರದಿಂದ, ತಾಲೂಕು ಆಫೀಸಿಂದ, ಜಿಲ್ಲಾ ಪಂಚಾಯತ್ ಐದು ಲಕ್ಷ ಅವ್ರಿಗೆ ಹಾಕೊಡ್ಬೇಕು ನಾವು ಅಂತ ಇದ್ ಮಾಡ್ತಾರೆ ಅವರು. ಆಗ ಐದು ಲಕ್ಷ ನಾವು ಹಾಕೊಡ್ಬೇಕು, ಅವ್ರು ಯಾರೋ ಬಂದು ಕೆಲಸ ಮಾಡಿರ್ತಾರೆ, ಐದು ಲಕ್ಷ ನಾವು ಚೆಕ್ ಸೈನ್ ಹಾಕೊಡ್ಬೇಕು.
ನೀವ್ಯಾಕ್- ನೀವ್ಯಾಕ್ ಮಾಡ್ತೀರ?
ಈಗ ಉದಾಹರಣೆಗೆ ಏನಂತ, ಸ್ಟ್ರೀಟ್ ಲೈಟ್ಗೆ ಬೆಳಿಗ್ಗೆ ಆನ್ ಆಫ್ ಮಾಡಿದ್ರೆ ಸಂಜೆ ಆನ್ ಆಗ್ಬೇಕು, ಸಂಜೆ ಆ ಥರ ಬಂತು. ಯಾರೋ ಎಲ್ಲಿಂದ ಬಂದು ಎಲ್ಲೋ ಟೆಂಟ್ ಆಗಿರುತ್ತೆ, ಅದಕ್ಕೆ ಇಲ್ಲ ಅಮೌಂಟ್ ಹಾಕೊಡ್ಬೇಕು, ನಮ್ಮ ಪಂಚಾಯತಿ ಅಮೌಂಟ್ ಹಾಕೊಡ್ಬೇಕು. ಆ ಥರ ಪರಿಸ್ಥಿತಿಗಳಿದೆ. ಅವೆಲ್ಲ ಒಂದ್ ಸ್ವಲ್ಪ ದೂರ ಆಗ್ಬೇಕು.
ಅಲ್ಲ, ಇರಲಿ, ಆದ್ರೆ ಆ ಪ್ರಕಾರ ಕೆಲಸ ಆಗುತ್ತದಲ್ಲ ಅದು?
ಆ ಕೆಲ ಇಲ್ಲಿ ಲೋಕಲ್ ಆಗಿ ಮಾಡಿದ್ರೆ ಸರ್, ಈಗ ರಿಪೇರಿ ಆಯ್ತು ಬಂದ್ ಮಾಡುವಂತ ಅನ್ಬೋದು. ಸುಮಾರು ಕಡೆ ಅಳವಡಿಸಿರೋದನ್ನ ನಮ್ಮಲ್ಲಿ ಸ್ವ- ಸ್ವಲ್ಪ ಹೆಚ್ಚು ಕಮ್ಮಿ ಆರಿಂದ ಏಳು ಲಕ್ಷ ಏನಾದ್ರು ಟೆಂಡರ್ ಆಗಿತ್ತು ಒಂದ್ ಕಡೆ. ಎಲ್ಲ ಅದು ಚೆನ್ನಾಗಿ ವರ್ಕ್ ಮಾಡ್ತಿಲ್ಲ, ರಿಪೇರಿ ಇದೆ. ಈ ತರ ಸಮಸ್ಯೆಗಳು ಆಯ್ತು ಸರ್ ಒಂದ್ ಕಡೆ. ಈಗ ಇ ಓನೋ ಅಥವಾ ಅಲ್ಲಿ ಮೇ- ಮೇಲ್ಗಡೆ ಈಗ ಪಿ ಡಿ ಅಂತ ನಮ್ ಮೇಲ್ಗಡೆ ಇ ಓ ಹೇಳೋರು, ಇನ್ನೊಬ್ರು ಹೇಳೋರು, ಅದು ನಾವು ಮಾಡ್ಲೇಬೇಕಂದ್ರೆ ಅಲ್ಲಿ ಟೆಂಡರ್ ಆಗಿರುತ್ತೆ ಅಂತ ಅಂತ ಅಂತಾರೆ ಅಂತ ಇರ್ತಾರೆ.
ನೀವ್ಯಾಕೆ ಅದನ್ನ ಅಪ್ರೂವ್ ಮಾಡ್ತೀರಿ?
ಆಗ ಏನ್ ಮಾಡ್ತೀರಾ?
ಆ
ಯಾವ ಸಾಲ ಸರ್? ಹೋದ್ ಸತಿದು ಸಬಲ ಮೇಡಮ್ ಇದ್ದಾಗ ಮಾಡಿದ್ದು ಆಗಲ್ಲ, ಮಾಮೂಲು ಮುಗಿತಾರೆ ಇರ್ತಾರೆ.
ಒಂದು ಸಲ ಅದು
ಹೋಗಕ್ ಆಗಿಲ್ಲ ಅದು ಅಷ್ಟೇ.
ಕಾರ್ಯಕ್ರಮದಲ್ಲಿ ಗ್ರಾಮದೊಳಗಿನ ಮೂಲಭೂತ ಸೌಕರ್ಯ ಮತ್ತು ಮನೆಗೆ ಕಾರ್ಯಾತ್ಮಕ ನಳ ಸಂಪರ್ಕಗಳ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಈ ಕೆಳಕಂಡ ಹಲವಾರು ಅಂಶಗಳ ಬಗ್ಗೆ ಪ್ರಸ್ತಾಪಿಸಿರುತ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಬಜೆಟ್ ಭಾಷಣದಲ್ಲಿ ಮನೆ ಮನೆಗೆ ಗಂಗೆ ಎಂಬ ವಿನೂತನ ಹೆಸರಿನಲ್ಲಿ ಗ್ರಾಮಾಂತರ ಪ್ರದೇಶದ ಪ್ರತಿ ಮನೆಗೆ ಕುಡಿಯುವ ನೀರಿನ ಸರಬರಾಜು ಕಾರ್ಯಕ್ರಮ, ಕಾರ್ಯಾತ್ಮಕ ನಳ ನೀರು ಸಂಪರ್ಕ ಸರಬರಾಜು ಯೋಜನೆ
ಗೌರ್ಮೆಂಟ್ ಆಫ್ ಇಂಡಿಯಾ.
ಅದೇ ಇದು ಇಂಗ್ಲೀಷಲ್ಲಿದೆ
ಇರಲಿ.
ಸರಬರಾಜು ಮಾಡಲು ಉದ್ದೇಶಿಸಲಾಗಿದ್ದು, ಅದರಂತೆ ಅನುದಾನವನ್ನು ಜೆ ಜೆ ಎಂ ಹದಿನೈದನೇ ಹಣಕಾಸು ಎನ್ ಜಿ ಎನ್ ಆರ್ ಇ ಜಿ ಯೋಜನೆಯಡಿಯಲ್ಲಿ ಅವಕಾಶ ಕಲ್ಪಿಸಲು ಉದ್ದೇಶಿಸಲಾಗಿದೆ.
ಪ್ರೊಸೀಡಿಂಗ್ಸ್.
ಸದರಿ ಕಾಮಗಾರಿಯನ್ನು ಮೇ ಎರಡ್ ಸಾವಿರದ ಇಪ್ಪತ್ತರಿಂದ ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂತ್ಯದೊಳಗೆ ಕಾರ್ಯ ಕಾರ್ಯಾನುಷ್ಠಾನ ಮಾಡಬೇಕೆಂದು ಗುರಿ ಹೊಂದಲಾಗಿದೆ ಎಂದು ಮಾನ್ಯ ಮುಖ್ಯಮಂತ್ರಿಯವರು ವಿಡಿಯೋ ಸಂವಾದದಲ್ಲಿ ಅಭಿಪ್ರಾಯಿಸಿರುತ್ತಾರೆ. ಈ ಕಾರ್ಯಕ್ರಮವನ್ನು ಪ್ರಸ್ತುತ ಸಾಲಿಗೆ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಆಯಾ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಬಂಧಿಸಿದ ಜಿಲ್ಲೆಯ ಜಿಲ್ಲಾ ಪಂಚ ಪ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗ್ರಾಮವಾರು ಕೈಗೊಳ್ಳಬೇಕಾದ ಕಾರ್ಯಕ್ರಮದ ಯೋಜನೆ ಮತ್ತು ರೂಪುರೇಷೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಕಾರ್ಯಕ್ರಮ ರೂಪಿಸಬೇಕಾಗಿರುತ್ತದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಒಳಪಡುವ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಗತ್ಯ ನಿರ್ದೇಶನ. ಮೂಲ ಹಾಳಾಗದಂತೆ ಪ್ರತಿ ಗ್ರಾಮದಲ್ಲಿ ಅವಶ್ಯವಿರುವ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಳ್ಳುವುದು. ನೀರಿನ ಮೂಲ ಹಾಳಾಗದಂತೆ ಪ್ರತಿ ಗ್ರಾಮದಲ್ಲಿ ಅಗತ್ಯವಿರುವ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು. ಪ್ರತಿ ಗ್ರಾಮದಲ್ಲಿ ನೀರಿನ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮವನ್ನು ಕನಿಷ್ಠ ಮಾಡಿಕೊಳ್ಳಬೇಕು.
ಇದು ಇಲ್ಲೊಂದು
ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಮೀಟಿಂಗ್ ಆಗಿದೆ, ಪ್ರೊಸೀಡಿಂಗ್ಸ್
ಗೈಡ್ಲೈನ್ಸ್ ಓದ್ರಿ ಓದ್ರಿ.
ಇದರಲ್ಲಿದೆ.
ಇದು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಐತದಲ್ಲ ಜೆ ಜೆ ಎಮ್ ಅಂತ ಹೇಳ್ರಿ.
ಹಾ, ಇದೆ ಸರ್. ನೋಡಿ, the commissioner welcomed the principal secretary ಇದಾಯ್ತಾ?
ಅವು ಬೇಡ, ಅವೇನು ತೆಗೀರಿ, ಗೈಡ್ಲೈನ್ಸ್ ಹೇಳ್ರಿ.
ಹಾಂ, the prince in this ಆಯ್ತಲ್ಲ, N R D W D P E subsumed under J J M. ಹಿಂದೆ ಇದ್ದ ಸ್ಕೀಮು ಇದರಲ್ಲಿ ಸಬ್ಸ್ಯೂಮ್ ಆಯಿತು.
ಹೌದು,
J J M is outcome oriented result in F H T Cs, ಅಂದರೆ functional household traffic tap connection, having fifty five L P C D on sustainable basis to every rural household by two thousand twenty four. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪ್ರತಿಯೊಂದು ಕುಟುಂಬಕ್ಕೂ ಫಂಕ್ಷನಲ್ ಅಂದರೆ ಕಾರ್ಯಾತ್ಮಕ ನಲ್ಲಿ ಮೂಲಕ ನೀರನ್ನ ಸರಬರಾಜು ಮಾಡುವಂಥ ಗುರಿಯನ್ನು ಹಾಕಿಕೊಳ್ಳಲಾಗಿದೆ ಇದನ್ನು.
ಅದ್ರಾಗ ಇವ್ರ ರೋಲ್ ಏನೈತಿ ಓದಿದೆ.
ಆದರೆ ಸರ್ ಕೇರಳದಲ್ಲಿ ಜಾಸ್ತಿ ಅಂತ ಕೇಳ್ಪಟ್ವಿ, ಆರಿಂದ ಏಳು ಸಾವಿರ ರೂಪಾಯಿ ಕೊಡ್ತಾರೆ ಸದಸ್ಯರ, ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಅಂತೇಳಿ.
ಅಲ್ಲೇ ಪಂಚಾಯತಿ ಮೆಂಬರ್ಸ್ ಕಡಿಮೆ, ಇಲ್ಲೇ ನಮ್ಗೆ ಸಣ್ಣ ಪಂಚಾಯತಿ ಮಾಡಿ ಮುದ್ದಾಮ ನಿಮಗೆ ಹೋಗಕ್ಕೆ ಇದಾಗಬಾರ್ದು ಅಂತ ನಿಮಗೆ ಆ ಪಗಾರ ಕೇಳಬಾರ್ದು ನೀವು.
ಇಲ್ಲ ಸರ್, ಇದು ಗ್ರಾಮ ಪಂಚಾಯತಿ ಒಕ್ಕೂಟ ವ್ಯವಸ್ಥೆ ಅಂತ ಹೇಳಿ ಕರ್ನಾಟಕದಲ್ಲಿ ಸಹ ಕರ್ನಾಟಕದಲ್ಲಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಸಹ ನಿರಂತರವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾನೆ ಬಂದಿದ್ದಾರೆ ಸರ್ ಇದು ನಿರಂತರವಾಗಿ.
Sir, M L A M L A ಅವ್ರು ಬೇಕಾದಷ್ಟು ಮಾಡ್ಕೊತಾರೆ ಸರ್.
ಹಾಗಾಗಿ ಸರ್ ಎರಡು ಸಾವಿರ ರೂಪಾಯಿ ಅವ್ರಿಗೆ ಇವತ್ತು ಹಳ್ಳಿ ಊರುಗಳಿಗೆ ಬರ್ತಾರೆ ಸರ್, ಅವ್ರು ಕೆಲಸ ಬಿಟ್ಟು ಬರ್ತಾರೆ. ಗ್ರಾಮ ಪಂಚಾಯತ್ ಮೆಂಬರ್ ಶ್ರೀಮಂತ ಅಲ್ಲ ಸರ್, ಅವನೊಬ್ಬ ಜನನಾಯಕನಾಗಿ ಆಯ್ಕೆ ಮಾಡ್ಕೊಂಡಿರ್ತಾರೆ ಅಷ್ಟೇ. ಅವನು ಕೂಡ ನೂರಾರು ಈಗ ಹಬ್ಬ ಹರಿದಿನ ಆದ್ರೆ ನೀನು ವಾಲ್ ಸಿಟ್ಟಿಂಗ್ ಫೀಸ್ ಸಿಟ್ಟಿಂಗ್ ಫೀಸ್ ಇನ್ನೂರು ರೂಪಾಯಿ sir, two hundred rupees
ನಿಮಗೆ ಇವ್ರಿಗೆ ಸಿಟ್ಟಿಂಗ್ ಫೀ ಏನು ಕೊಡ್ತಾರೆ?
ಏ ಇಲ್ಲ, ಮುನ್ನೂರು ಮುನ್ನೂರು ರೂಪಾಯಿ.
ಇಲ್ಲ, ಮುನ್ನೂರ ಮುನ್ನೂರು.
ಅದೇ ನರೇಗಾದ್ದು ಮುನ್ನೂರು ಒಳಗಿದ್ದಾಗ ಮುನ್ನೂರು ಮಾಡಿದ್ರು ಸರ್.
ಈಗ ಮಾಡಿರ್ಬೋದು ಸರ್.
ಈಗ ಮುನ್ನೂರ ಎಪ್ಪತ್ತೊಂಬತ್ತಾಗಿದೆ. ಆಮೇಲೆ ಜಾಸ್ತಿ ಮುನ್ನೂರು.
ಸರ್ ಇದು ಸಿಟ್ಟಿಂಗ್ ಫೀಸ್ ಹೇಳಿದ್ರಲ್ಲ ಸರ್, ನಾಲ್ಕು ವರ್ಷಗಳಿಂದ ಕೊಟ್ಟಿರಲಿಲ್ಲ. ಈಗ ಒಂದು ನಾಲ್ಕು ತಿಂಗಳಿಂದ ನಾಲ್ಕು ವರ್ಷದನ್ನ ಲೆಕ್ಕ ಹಾಕಿ ಅಟೆಂಡೆನ್ಸ್ ಎಷ್ಟು ಜ ಎಷ್ಟು ಜನ ಗ್ರಾಮ ಸಾಮಾನ್ಯ ಸಭೆ ಬಂದಿರ ಅಂತೇಳಿ ಅಷ್ಟು ಅಮೌಂಟ್ಗಳು ಹಾಕಿದ್ರು. ಅದು ನಾಲ್ಕು ವರ್ಷ ಕೊಟ್ಟಿರಲಿಲ್ಲ. ಈಗ ಸರ್ ಅಂದ್ರಲ್ಲ ಮುನ್ನೂರು
ಯಾರು ಕೊಡೋರು ಸಿಟ್ಟಿಂಗ್ ಫೀ?
ನೀವ ಕೊಡೋದ್ರಿ.
ಅದೇ ಸರ್, ಈಗ ಹಾಕ್ಬೇಕಲ್ಲ ಸರ್.
ಏನ್ ಹಂಗಂದ್ರೆ?
ಈಗ ವಸೂಲಾತಿ ಇಲ್ಲ ಅಂತಾರೆ.
Fees ನಿಮ್ ದುಡ್ಡೆ.
ಈಗ ನೀವಂದ್ರಿ ಸರ್, ನಮ್ಮಲ್ಲಿ ವಸೂಲಾತಿ ಎಷ್ಟಿದ್ದು ಐದು ಲಕ್ಷ ರೂಪಾಯಿ ಆಗಿದೆ ಅಂದ್ರು. ಇನ್ನು ಹದಿನೈದು ಲಕ್ಷ ವಸೂಲಾತಿ ಆಗ್ಬೇಕಂದ್ರು. ಜನ ಕಟ್ತಾ ಇಲ್ಲ, ಅನುದಾನದ ಕೊರತೆ. ಎಲ್ಲಿಂದ ಕೊಡ್ತಾರೆ? ಇಲ್ಲಿ ಸರ್ ಪ್ರತಿನಿತ್ಯ ಬೀದಿ ಸಮಸ್ಯೆ ಅದ sir.
ಸಿಟ್ಟಿಂಗ್ ಫೀಸ್ ನೀವೇ, salary government sir, salary ಇವ್ರಿಗೆ ಮಂತ್ಲಿ ಆನರೇರಿಯಂ ಗೌರ್ಮೆಂಟ್.
ಸರ್
ಸಿಟ್ಟಿಂಗ್ ಫೀ ಪಂಚಾಯತಿ ಅವರು ಕೊಡೋದು
ಹೌದೌದು.
ಹೌದು ಸರ್.
ಮತ್ತೆ ನೀವು ಅಲ್ರಿ.
ಸರ್ ಹಾಗಾಗಿ ಸರ್ ಅದು ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ
ಅವರು ಒಂದು ಸೆವೆಂಟಿ ಪರ್ಸೆಂಟ್ ಹಾಕ್ತಾರೆ ಸರ್, ನಾವು ತರ್ಟಿ ಪರ್ಸೆಂಟ್
ಆಗೋದಿಲ್ಲ, ಆಗೋದಿಲ್ಲ.
ಸರ್. ನಮ್ ಕೇಳಿ ಸರ್, ಇದೊಂದಾಯ್ತು. ಆಮೇಲೆ ಸರ್ ಈಗ
ಅಲ್ರಿ, ಆಗು ಕೇಳ್ಬೇಕ್ರಿ ನಾವು.
ಸರ್ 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 ಇಲ್ಲಿ ಸರ್ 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 ಹೇಳೋದು ಸರ್, ಈಗ ಪ್ರತಿ ಸಾರಿ ಎಮ್ ಎಲ್ ಎಗಳು ವಿಧಾನಸೌಧದಲ್ಲಿ ಸರ್ ಈ ವರ್ಷದ ಕಾರು ಗುಂಜಿಗೆ ಹೋದ್ರೆ ಹಾಕ್ಬಿಟ್ಟು ಹೊಸ ಹೊಸ ಕಾರ್ ತಗೋತಾರೆ,
ಅವ್ರು
ಹಾ,
ಅದಕ್ಕೆಲ್ಲ ಲೆಕ್ಕ ಇಲ್ಲ. ಈಗ ಸರ್ ಪ್ರತಿ ಸಾರಿ ಎಮ್ ಎಲ್ ಎಗಳು ಸರ್ ವಿಧಾನಸಭೆಯಲ್ಲಿ ನಮ್ಮ ಸಂಬಳ ಕಡಿಮೆ ಆಗಿದೆ, ನಮ್ಮ ಭತ್ಯೆ ಕಡಿಮೆ ಆಗಿದೆ, ನಮ್ಮ ಟೆಲಿಫೋನ್ ಬಿಲ್ ಕಡಿಮೆ ಆಗಿದೆ ಅಂತೇಳಿ ಸರ್ ಮೂರು ತಿಂಗಳು ಒಂದ್ಸರಿ ನಾಲ್ಕು ತಿಂಗಳು ಒಂದ್ಸರಿ ವಿರೋಧ ಪಕ್ಷದವ್ರು ಯಾರು ವಿರೋಧ ಮಾಡಲ್ಲ, ಬೇರೆ ಬಿಲ್ಗಳಿಗೆ ವಿರೋಧ ಮಾಡ್ತಾರೆ. ಅದಕ್ಕೆ ಮಾತ್ರ ನಮ್ಮ ಸಂಬಳ ಜಾಸ್ತಿ ಆಗಲಿ ಅಂತ ಹೇಳಿ ಸರ್ ಅದು ಮಾಡ್ಕೊಬಿಡ್ತಾರೆ. ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತ ಈ ಸುಪ್ರೀಂ ಅಂತೇಳಿ ಸರ್ ಆಕ್ಟ್ ತೆಗೆದು ಹೇಳಿದ್ರು. ಆಕ್ಟ್ ಇರೋರ್ಗೆ ಸರ್ ಕನಿಷ್ಠ ಪಕ್ಷ ಗೌರವಧನ ಹೆಚ್ಚು ಮಾಡಿ ಅಂದ್ರೆ ಸರ್ಕಾರ ಕೋಪ ಬರುತ್ತೆ, ವಾಹನ ಕೊಡಿ ಅಂದ್ರೆ ಸರ್ಕಾರ ಕೋಪ ಬರುತ್ತೆ.
ನೀವು ನೀವು ರಾಜ್ಯ ಒಕ್ಕೂಟದ ಮೆಂಬರ್ ಇದೀರಿ.
ಹಿಂಗಾದ್ರೆ ಹೇಗೆ ಸರ್? ಇಲ್ಲ ಸರ್, ನಾನು ಒಕ್ಕೂಟದ ವ್ಯವಸ್ಥೆನೇ ಇಲ್ಲ, ನಾನು
sir.
ಅಲ್ಲ, ಅವ್ರು ಹೇಳ್
ಒಂದಿನೂ ಹೋಗಿಲ್ಲ.
M L A P
ಅವ್ರು ಹೇಳ್ತಾ ಇರೋದು.
ಆದ್ರೆ ಮಂಜೇಶ್ ಕುಮಾರ್ ಅಂತ.
ಮಂಜೇಶ್ ಕರೆನ ಖುಷಿ ನಿನ್ನ ಕೇಳಿದ.
ಹಾ ಹೌದು ಸರ್.
ಆದ್ರೆ ಇದನ್ನ ಇವು ಬಿಡು ಹೋಲಿ, ಇದನ್ನು ಹೆಂಗ್ ಸುಧಾರಿಸ್ಬೇಕು ವಿಚಾರ ಮಾಡೋಣ ಅಂತ.
ಹಾಂ ಹಾಂ
ನಿಮ್ಮ ಊರಾಗ ನಡೆಯೋ ಕೆಲಸ ಎಲ್ಲ ಬರೋಬ್ಬರಿ ನಡೆಯುವಂಗ ನೀವು ಮಾಡ್ಕೊರಲ್ಲ, ಏನ್ ತೊಂದ್ರೆ ಐತಿ?
ಸರ್ ಸರ್ ಖಂಡಿತವಾಗಿ ಸರ್. ಇವತ್ತು ನೀವು ಬಂದಿದ್ರಲ್ಲಿ ಸರ್, ನಾವು ಕೂಡ ಪ್ರಥಮ ಬಾರಿ ಮೆಂಬರ್ ಆದಾಗ ಸರ್ ನಾವು ಓದಿದ್ದೆ ಪಂಚಾಯತಿ.
ಕಾಮನ್ಯಾಗ ಐತಿ.
ಅದಾಯ್ತು ಸರ್.
ಹಂಗ ಈ ಹೆಣ್ಮಕ್ಳು ಸಹಿತ ತಮ್ಮದೇ ಮಗ ಮಹಿಳಾ ಗ್ರಾಮ ಸಭಾ ಬೇರೆ, ಮಕ್ಕಳ ಗ್ರಾಮ ಸಭಾ ಬೇರೆ ಮಾಡ್ಬೇಕು. ನೀವು ರೆಗ್ಯುಲರ್ ಗ್ರಾಮ ಸಭಾ ಮಾಡೋಕ್ಕಿಂತ ಮೊದಲು ಇವ್ರು ಮಾಡ್ಬೇಕು.
ಸರ್ ಅದಲ್ಲ ಸರ್, ಸರ್ಕ್ಯುಲೇಷನ್ ಅಲ್ಲಿಂದ ಬಂದ್ಬಿಡುತ್ತೆ ಅಂತ.
ಸರ್ ನಾನು ಕೇಳ್ತಿರೋ ಪ್ರಶ್ನೆ ಇಲ್ಲ, ಅಲ್ಲ, ಒಂದು ನಿಮಿಷ
ಈಗ ಇಂತಿಂತ
ಸರ್ ಇಲ್ಲ ಇಲ್ಲ
ಒಂದು ನಿಮಿಷ
ಕಾಮಗಾರಿನೇ ಮಾಡ್ಬೇಕು, ನೀವು
ಸರ್, ಇಲ್ಲ ಇಲ್ಲ
ಸರ್, ನಾನು ಕೇಳ್ತಿರೋದು ಇಲ್ಲ, ಒಂದು ನಿಮಿಷ
ಕರೆಂಟಿಗೆ ಇಷ್ಟು ಯೂಸ್ ಮಾಡ್ಬೇಕು, ಬೀದಿ ದೀಪಕ್ಕೆ ಎಷ್ಟು ಮಾಡ್ಬೇಕು ಅಂತ ಬಂದ್ಬಿಡುತ್ತೆ ಸರ್ ಅದು.
ಮ್ಯಾಲಿಂದ ಮ್ಯಾಲಿಂದ ಬಂದಿದ್ದು ಒಪ್ಪಬೇಡ್ರಿ ನೀವು.
ಇಲ್ಲ ಇಲ್ಲ ಸರ್.
ಸರ್, ಅದು ನಾನು ಕೇಳ್ತಿರೋ ಪ್ರಶ್ನೆ ಅದು ಸರ್,
Sir
ಅದು ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತ ಅವರು
ಅಲ್ಲಿಂದ ಆಕ್ಷೇಪಣೆ ಬರುತ್ತಲ್ಲ ಸರ್,
ಯಾರಂತ
ಪಿ ಡಿ ಒಗಳೇ
ಕೇಳಿ ಇಲ್ಲ
sir Patil sir, sir ಅದಲ್ಲ ಅದಲ್ಲ
ಅಂತಾರೆ, ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ, ಸರ್ಕ್ಯುಲೇಷನ್ ಈ ತರ ಇದೆ, ಇದು ಕರಿಬೇಕು
ಏನ್ರಿ ಪಿ ಡಿ ಅವ್ರ
ಸರ್.
ಅಂತಂತಾರಲ್ಲ.
ಇಲ್ಲ, ಒಂದು ನಿಮಿಷ ರೀ ಸರ್, ಇಷ್ಟು ಪರ್ಸ್
ಇರ್ಬೇಕು ಅದು ಇರ್ಬೇಕು ಅಂತಾರಲ್ಲ, ಅದು
ಆ ವರ್ಕ್ಗಳನ್ನ ಇಂಟೀರಿಯರ್ ಮಾಡಬೇಕು ಅಂದರೆ
ಸರ್ ನಮ್ಮ ಇವರು ಉಪಾಧ್ಯಕ್ಷ ಹೇಳಿದ್ರು ಸರ್.
ಅದು ಅದನ್ನ ಹೇಳ್ರಿ, ಅದನ್ನ ನಾವ ನಿರ್ಣಯ ಮಾಡೋರು.
ಅದೇ ಸರ್.
ಅಲ್ವಾ ಸರ್?
ಸರ್ ಈಗ ಐವತ್ತು ಲಕ್ಷ ರೂಪಾಯಿ ಕಳಿಸ್ತೀರಿ ಸರ್ ನಮಗೆ.
ಆ ಆ ಇಷ್ಟು ಪರ್ಸೆಂಟೇಜ್ನಾಗ ಕೆಲಸ ಏನಾಗ್ಬೇಕು ನಾವು ಹೇಳ್ತೀವಿ ಹೊರತಾಗಿ ನೀವು ಹೇಳಂಗಿಲ್ಲ ಅಂತ ಹೇಳಿ.
ಹೌದು ಸರ್.
ಹಾಂ, Percentage
ಅದ ಬೇಕು.
sir panchayat
Integration of V W S S S ಅಂದರೆ ಗ್ರಾಮ ಪಂಚಾಯತ್ integration.
ಹಾ, ರೈಟ್ Right,
financial management ಅವ್ರಿಗೆ ಕೊಡ್ತಾರೆ.
ಅದನ್ನ ಹೇಳ್ರಿ.
The V W S C should be trained in financial management to enable them to manage the funds allocated for the operation and maintenance of water supply schemes effectively. So ಅದು ಒಂದು ಮೇಲಿನಿಂದ ಬರುತ್ತೆ ಹಣ, ಇನ್ನೊಂದು ಯೂಸರ್ ಫೀ ಕಲೆಕ್ಟ್ ಮಾಡ್ತೀರಿ.
ನಾವು ಒಂದು ಜೊತೆ ಹಾಕ್ತೀವಿ.
ಅದರಲ್ಲಿ ನೀವು ಈ ನೀವು ಹೇಳಿದ್ರಲ್ಲ ರಿಪೇರಿ ಯಾರು ಮಾಡಲ್ಲ ಅಂತ, ನೀವೇ ಮಾಡಿಸ್ಕೋಬೇಕು ಅಂತ ಹೇಳ್ತೀವಿ. ಸ್ಥಳೀಯವಾಗಿ ಯಾರು ಹಾಂ ಯೂಸರ್
ವಾಟರ್ ಟ್ಯಾಕ್ಸ್ ಹಾಕ್ತಿರಲ್ಲ,
ಅದನ್ನೆಲ್ಲ ನಾವು ಮಾಡ್ಕೊತಾ ಇದೀವಲ್ಲ ಸರ್, ಅವ್ರನ್ನೇನಾದ್ರು ಕೇಳ್ತೀವಿ.
ಅದು ಅಂದರೆ ಕಲೆಕ್ಷನ್ ರಿಪೇರಿ ಅಲ್ಲಲ್ಲೇ ಮಾಡಿಸ್ಕೋಬೇಕಂತ.
ಆತ
ಆಮೇಲೆ monitoring and robust monitoring and evaluation system should be put in place to ensure the effective management of water supply system by the V W S Cs. Capacity building.
Building ಹೇಳ್ತಾರೆ ಸರ್. ಕೆಪಾಸಿಟಿ ಬಿಲ್ಡಿಂಗ್ ಆಯಿತು.
ಅದು ಬೇಡ, ಕೆಪಾಸಿಟಿ ಬಿಲ್ಡಿಂಗ್ ತೆಗೀರಿ.
Role of V W S S ಅಥವಾ O and M in village village including the water source, treatment plant, storage tank and distribution network. This includes monitoring of water supply.